ಅಕ್ಕರ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ರಿ. ಈಗ ಸಿಟ್ಟಿನ ಕೊಯ್ಕಳ ಮೂಗು ವಾಪಸ್ ಬರೋದಿಲ್ಲ. ಒಂದಿಷ್ಟು ನಿಮ್ಮ ತಲೆನ ತಣ್ಣಗಿಟ್ಕೊಂಡು ಯೋಚನೆ ಮಾಡ್ರಿ. ಏನು ನಾವಾದ್ರೂ ಹಿಂಗೆ ನಿಮ್ಮ ಮನೆವರೆಗೂ ಬಂದೀವಿ ಅಂದ್ರೆ ಹೆಣ್ಣು ಕೊಡ್ತೀವಿ ಅಂತಂದು ಅರ್ಥ ಮಾಡ್ಕೊಳ್ರಿ. ಏನು ನಿಮ್ದು ಹೆಣ್ಣು ಕೊಡ ಅಂತ ಮನಿನ ಅಲ್ಲ. ಒಂದು ನಾಲ್ಕು ನಾಲ್ಕು ಮಂದಿ ಆಗರದಿರ ನೀವು ಹೋಲಿ. ನಾಲ್ಕು ಮಂದಿ ಬಂದು ಕರೆದ್ ನಿಮ್ಮನ್ನ ಸೈಡ್ ಕುಂದ್ರಿ ಅಕ್ಕರ, ಈಚೆ ಕಡೆ ಬರ್ರಿ ಬಾಜುಕ ಅಂತಾರ ನಿಮ್ಮನ್ನ ಕರೆದು. ಹೋದ್ರಂದ್ರ ನಿಮಗ ಮುಸ್ರಿ ಕೊಟ್ಟು ಕಳಿಸ್ತಾರ ಉಣ್ಣದ. ಬೇಡವ, ನನ್ನ ತಲೆ ನಾನು ತಣ್ಣಗಿಟ್ಕೊಳೋದು ಬೇಡ, ಬೆಚ್ಚಗಿಟ್ಕೊಳೋದು ಬೇಡ. ನನಗ ನಿಮ್ಮಂಥ ಸಾಹುಕಾರದ ಗೆಳತನನ ಬೇಡ, ಗೆಳತನನ ಬೇಡ ಅಂತ ಹೇಳ್ತೀನಲ್ಲ ನಾನು. ಇರುವಲ್ಬೇಕು ನಾವು ಬಡವರ ಇರುವಲ್ಬೇಕಾ? ನಾಲ್ಕು ಮಂದಿ ನಮ್ಮನ್ನ ಕರಿವಲ್ರು, ಕರಿದೇ ಇದ್ರು ಪರವಾಗಿಲ್ಲ. ನಾವು ಹೆಂಗ ನೆಮ್ಮದಿ ಆಗಿ ನಾಲ್ಕು ಮೂರು ಹೊತ್ತು ತಿನ್ಕೊಂಡು, ಮೂರು ಹೊತ್ತಿನ ಕಾಲಿಲ್ಲ ಅಂದ್ರೆ ಎರಡು ಹೊತ್ತರ ತಿಂದು ಆರಾಮದೀವಿ ನಾವು. ಆ ಆರಾಮ್ನ ಹಾಳು ಮಾಡೋ ಪ್ರಯತ್ನ ನೀ ಮಾಡ್ಬೇಡವ ತಾಯಿ, ನಿನ್ನ ಕಾಲಿಗೆ ಬೀಳ್ತೀನಿ. ನಡಿ, ನೀ ಹೊರಗೆ ನಡಿ, ಸಾಕು, ಭಾಳ ಆತ, ನಡಿ. ನಮ್ಮನ್ನ ನೀನು ಹೆಣ್ಣು ಕೊಡ್ತೀನಿ ಅಂತ ಕೇಳಕ್ ಬಂದಿಲ್ಲ ನೀನು. ನಿಮ್ದು ಯೋಗ್ಯತೆ ನೋಡ್ಕೊಳ್ರಿ, ನಿಮ್ಮ ಯೋಗ್ಯತೆ ನೋಡ್ಕೊಳ್ರಿ ಅಂತ ಬಟ್ ಮಾಡಿ ತೋರ್ಸಕ್ ಬಂದಿ ನೀನು. ಹಂಗಲ್ರಿ ಅಕ್ಕರ, ಒಂದ್ ನಿಮಿಷ ತಾಳ್ಮೆಯಿಂದ ಕೇಳ್ರಿ, ತಾಳ್ಮೆಯಿಂದ ಹೇಳೋದ್ನ ಕೇಳ್ರಿ. ಹಿಂಗ ದಂಗಡು ಬುಂಗಡು ಮಾಡೋದ್ರಿಂದ ನಿಮಗ ಲುಕ್ಷೇನಿ ಆಗ್ಲಿ. ಅದು ಲುಕ್ಷೇನಿ ಏನಾಗತ್ತ ನನಗಾಗೋಲ್ದಕ್ಕ. ನಡಿ ಇಲ್ಲಿಂದ ನಡಿ, ನೀ ಮೊದ್ಲು ಹೇಳ್ತೀನಿ ನಾನು. ನಡಿಯವ ತಾಯಿ ನೀನ, ಈ ನೀರಾ ಮರ್ಯಾದೆ ನೀನು ಕಳ್ಕಬೇಡ. ಎಲ್ಲಾನು ಮನುಷ್ಯತ್ವನ ರೊಕ್ಕದಿಂದ ಅಳೆಯಕ್ಕಾಗೋದಿಲ್ಲ. ನಡಿ ಮೊದ್ಲ ನೀನು, ಹೇಳ್ತೀನಿ ನಾನು. ಆತಾತ, ಮನಿವರೆಗೂ ಬಂದೀನಿ, ಅವಮಾನ ಮಾಡಿರಿ. ಆದ್ರೆ ನನಗ ನನ್ನ ಮಗಳ ಖುಷಿನ ಮುಖ್ಯ. ಆತ, ನಿಮಗೆ ಯಾವಾಗಾರ ಏನಾರ ಸಹಾಯ ಬೇಕಂದ್ರ ಹುಬ್ಬಳ್ಯಾಗ ನಮ್ದು ಮಾರ್ಕೆಟ್ ಹತ್ರ ಮನಿ ಇರುತ್ತ, ಬರ್ರಿ ನೀವು ಯಾವಾಗಾರ ಬರ್ರಿ. ಏನು ಅಡ್ರೆಸ್ ಐತಿ ಅದನ್ನ ನಿಮಗೆ ಹೇಳ್ತೀನಿ, ಹೇಳೋಕ್ಕಿನಿ. ಏನು ಬೇಕಾತಂದ್ರ ಬರ್ರಿ. ನಿನ್ನ ಅಡ್ರೆಸ್ಸು ಹೇಳ್ಬೇಡ, ಯಾವ ಮಾರ್ಕೆಟ್ ಹತ್ರ ಇರುವಲ್ಲ ನಿನ್ನ ಮನಿ. ನಾನಂತೂ ನಿನ್ನ ಪಾದಕ್ಕಕ್ರ ಬರೋದಿಲ್ಲ. ಏನು ಮೊದ್ಲು ಇಲ್ಲಿಂದ ಹೋನಿ, ನಮ್ಗೆ ನಿಮ್ಮಂತ ಸವಾಸನ ಬೇಡ. ಏನ ಕಷ್ಟ ಕಾಲದಾಗ ಅಕ್ಕಂತಂದ ನನ್ನನ್ನು ಹಿಡಿದು ಬಡ್ದಾಡಿದ್ದು ನಮ್ಮ ಸೀನಪ್ಪ, ಅವನ ಮಗಳು ತಗೊಳ್ಳಾರ್ದ ನೀನು ಒಂಚೂರು ತಳಕ ಬಳಕ ತೋರ್ಸ್ಕೊಂಬಂದೆ ಅಂತಂದು ನಿನ್ನ ಮಗಳು ತಗೋತೀನಿ ಅಂತ ಅನ್ಕೊಂಡಿ ನೀನು. ಆ ಇರ್ಲಿ ಇರ್ಲಿ, ನಿನ್ನ ಮನ್ಯಾಗ ಇನ್ನ ಚಂದಾಗ ನಾಲ್ಕು ಬಿಲ್ ಇರೋ ಓಡಾಡಿದ್ರ, ನೀನು ನಾಲ್ಕು ಮಂದಿ ಹಂಗೆ ಚಂದಾಗ ಇದ್ದಿದ್ರ ಇನ್ನ ನಿನಗೆ ಎಷ್ಟು ಸೊಕ್ಕಿರ್ತಿತ್ತ ಏನ? ಆ ಇರ್ಲಿ, ಆದ್ರೂ ನನ್ನ ಮಗಳ ಸಂಬಂಧ ತಗ್ಗಿ ಬಗ್ಗೆ ಮಾತಾಡ್ತೀನಿ. ಇರ್ತೈತಿ ನನ್ನ ಮನಿ, ನಿನ್ನ ಮಗ ನಿನಗೋಸ್ಕರ ನಿನ್ನ ಮಗ್ಗೋಸ್ಕರ ಮೂರು ಹೊತ್ತು ತೆಗೆದಿಟ್ಟಿರ್ತೀನಿ. ಬಾ. ನೀನು ಕೂಡ ಮೂರು ಬಿಲ್ಲಿ ಆಸೆಗೆ ನಾ ನಿನ್ನ ಪಾದಕ್ಕೆ ಬಂದು ಬೀಳ್ತೀನಿ ಅನ್ನೋದಂತ್ರು ಅದು ಅಂತೂ ಸುದ್ದು ಸುಳ್ಳು. ನಡಿ, ನಡೆದು ಬಿಡ್ತಾಯಿ ನೀನು ಇಲ್ಲಿಂದ.
ಯವ್ವ, ಯಾರು ಬಂದಾರ ಬೇ? ಯವ್ವ, ಎದಕ್ಕೆ ಈಕಿನ ಹೊರ ಕುಂದರ್ಸಿದೆ ಸಿರಿಯ ಒಂದ? ಯವ್ವ, ಓಹ್ ಓಹೋ ಹೋ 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 ಹೋ, ನೀವು ಬಂದಿರ? ಅದಕ್ಕೆ ಸಿರಿದೇವಿನ ಹೊರ ಕುಂದ್ರಿಸಿ ಎಂಬೆ ನೀನು. ಯವ್ವ, ಇವ್ರನ್ನ ಯಾಕೆ ಒಳ ಬಿಟ್ಕೊಂಡಿಬೆ ನೀನು? ಮೊದ್ಲೇ ಮಾತಿಕ್ಕಿನ್ ಯಾಕೆ ಒಳ ಬಿಟ್ಕೊಂಡು ಎಮ್ಮ ನೀನು?
ಅಂದ್ರ ಈಕಿ ನಿನ್ನ ಹತ್ರ ಈಗಾಗಲೇ ಈ ವಿಷಯ ಬಗ್ಗೆ ಮಾತಾಡಳದು?
ಮಾತಾಡ್ದೆ ಏನ್ ಬೇ ಅವ್ವ, ಮಾತಾಡ್ಯಾಳ. ಮಾತಾಡಿ ನನಗೆ ರೊಕ್ಕದ ಆಸೆ ತೋರಿಸಿ, ನಿನಗೆ ಬೇಕಾರ ನನ್ನ ಮಗಳು ಅವ್ರ ಆಫೀಸ್ನಾಗನ ಸರ್ಕಾರ ಕೆಲಸ ಕೊಡಿಸ್ತಾಳ ಅಂತ ಹೇಳಿ ರೊಕ್ಕದ ಆಮಿಷನು ತೋರ್ಸ್ಯಾಳ. ನಾ ಯಾವುದಕ್ಕೂ ಬಗ್ಲಾರ್ದಾಗ ನನಗೆ ಹೆದರ್ಸ್ಯಾಳ. ನಿನ್ ತಂಗಿ ಮದ್ವೆ ನಾನು ನಿಂತು ಮಾಡ್ತೀನಿ ಅಂದಾಳ. ಒಂದೆರಡು ಅಲ್ಲಿಕ್ಕಿ ಮಾತಾಡಿದ್ದು. ಈಗ ಇಲ್ಲಿ ಬಂದು ಮೆತ್ತಗ ನಿನ್ನ ಮನಸ್ಸು ಬದಲು ಮಾಡಕ್ ಬಂದಾಳ. ಅಷ್ಟ ಅಲ್ಲ, ಈಕಿ ಮಾಡಿದ ನಾಟಕನ ಹಿಂಗೆ ನನಗೆ ಕವಿತೆ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು. ಕವಿತೆಗೂ ಆಮೇಲೆ ಆಕಿ ನಮ್ಮ ಸುಂತವ್ ಹೇಳಾಳ, ಸುಂತವ್ರ ಮನೆಗೆ ಹೋಗಿ ಸುಂತವ್ರ ಗಂಡಗ, ಆಮೇಲೆ ಸುಂತವ್ರ ತಂಗಿ ಗಂಡದನಲ್ಲ ನಾಗಭೂಷಣ, ಅವ್ರ ಮನೆಗೂ ಅಲ್ಲಿ ಹೋಗಿ ನೀವು ಹಿಂಗ ನಾನು ಎಷ್ಟಾದ್ರೂ ನಿಮ್ಮ ಸೋದರತ್ತೆಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಇದನ್ನ ಮಾಡಿಸ್ಬರ್ರಿ ಬೀಗತನ ಅಂತ ಅಲ್ಲಿ ಹೋಗಿ ಕೇಳಿ, ಅವ್ರು ಯಾರೂ ಈಕಿಗೆ ಚಂದಾಗ ಏನು ಹೇಳಲಾರ್ದಕ್ಕ ಅಲ್ಲಿ ಜಗಳ ಮಾಡಿ ಸುಂತವನ್ನ, ಸುಂತವನ ಗಂಡನ್ನ, ಸುಂತವನ ಮನೆಗೆಲ್ಲ ಶಾಪ ಹಾಕಿ ಅವ್ರದ್ದು ಒಟ್ಟು ಬಾಂಧವ್ಯನೆಲ್ಲ ಕಡ್ಕೊಂಡು ಹೋಗಿದ್ಲಂತಿಕ್ಕಿ. ಹಗರಿಲ್ಲಿಕ್ಕಿ ನಿನಗೆ ಗೊತ್ತಿಲ್ಲ ಅಷ್ಟ ಯವ್ವ. ನಾನು ಹೋಲ್ ಬಿಡತ್ತಾಗ ಇದನ್ನೇನು ಎಲ್ಲಾನು ಸಣ್ಣ ಸಣ್ಣ ವಿಷಯನು ನಿನ್ನ ಮುಂದೆ ಹೇಳಿ ನಿನಗೂ ತ್ರಾಸ ಮಾಡ್ಬೇಕಂತ ನಾನು ಹೇಳಿಲ್ಲ. ಈಕಿ ಸಾಧನೆ ಏನು ದೊಡ್ಡವಿಲ್ಲವಾ, ದೊಡ್ಡವಿಲ್ಲ.
ನೋಡು ಎಷ್ಟು ಎಷ್ಟಿದ್ದಾಳೆ ಹೆಣ್ಮಗಳಂತೀನಿ ನಾನು ನೋಡಪ್ಪ. ನಾನು ಈ ಸರಿ ಮಕ್ಕಳಿಗೆ ಮಂಗಳಾರತಿ ಎತ್ತೀನಿ, ಹೋಗವ ನಾವು ಯಾವ್ದ ಕಾರಣಕ್ಕೂ ನಾನು ತಗೊಳಲ್ಲ ನಿನ್ನ ಮಗಳನ್ನ ಅಂತ ಹೇಳಿನಿ. ಹೋಗಂದ್ರೂ ಲಜ್ಜಿಗೆ ಹೆಂಗೆ ನಿಂತವಳ, ಏನೇನ ಮಾತಾಡ್ತಾಳ. ಆತು ಮಾತಾಡ್ರಿ, ನನಗೇನು ಬೇಜಾರಿಲ್ಲ. ನನ್ನ ಮಗಳ ಬಾಳೆ ಸಂಬಂಧ ನಾನು ಕಾಯ್ತೀನಿ. ನೋಡು, ಎಲ್ಲಿವರೆಗೂ ನೀನು ನೀನು ಶ್ರೀಕಾಂತ, ನೀನು ಕವಿತೆ ಕೊಳ್ಳಿಗೆ ತಾಳಿ ಕಟ್ಟಿರೋದಲ್ಲ, ಅಲ್ಲಿವರೆಗೂ ತಾಯಿ ಮಗ್ಗ ನನ್ನ ಮನೆ ಬಾಕ್ಲ ಯಾವಾಗಲೂ ಮೂರು ಹೊತ್ತು ತೆಗೆದಿರ್ತೈತಿ. ಏನು ನಾ ಇನ್ನು ಬರ್ತೀನಿ, ನಾನೇನು ಬರ್ತಾನೆ ಇರ್ತೀನಿ ತಗ. ನೋಡ್ಲ, ಅಲ್ಲ ಬಂದಾಳಲ್ಲ, ಬರೀ ನಿಮಗೆ ಅಷ್ಟು ಬಡತನ ಐತಿ, ಇಷ್ಟು ಬಡತನ ಐತಿ, ನಿಮಗೆ ಅಷ್ಟು ಕಷ್ಟ ಐತೆ ಅಂತಂದು ನಮ್ಮನ್ನು ಹೀಯಾಳಿಸಿ ಮಾತಾಡೋದ ಮಾಡ್ಯಾಳ. ಆ ಮತ್ತಷ್ಟೆಲ್ಲ ಮಾತಾಡಿನೂ ಮನಿ ಅಳಿಯನ್ ಮಾಡ್ಕೋತೀನಿ ಅಂತ ನನ್ನ ಮುಂದೆ ನಿಂತ್ಕೊಂಡು ಟಬರ್ ಮಾಡ್ತಾ ಹೊಡಿಕಿ ಗಟ್ಟುಳಕ್ಕೆಲ್ಲ ಮತ್ತೆ.
ಅದಿರ್ಲಿ ಬಿಡವ, ಅದಿರ್ವಲ್ದಕ್ಕ ಆಕಿದ್ ಬಿಟ್ಟು ಬಿಡು, ತಲೆ ಕಿಶೆ ಬಿಡ. ಈಗ ಹೋಗ್ಯಾಳಲ್ಲ ಆಕಿ ಮನಿ ಬಾಕ್ಲಕ್ಕೆ ಹೋದಾಗ ನಾವು ಯೋಚನೆ ಮಾಡೋಣಂತ. ಈಗ ನಾಳೆ ಸಿರಿಯ ಒಂದು ಮಂತನ್ ನೋಡಕ್ ಹೋಗೋಣ. ಮಾವನು ಬರ್ತೀನಿ ಅಂದ, ಈಗ ಮಾತಾಡಿ ಬಂದಿ ನಾನು. ಅವರು ಹೇಳಿ ಕಳ್ಸಿದ್ರು ಬರ್ರಿ ಅಂತಂದು. ಓ ಹೋಗುನು ಏನು?
ಆತೋರಪ್ಪ, ಅಷ್ಟ ಮಾಡೋಣ. ಆಕಿ ನಿಮ್ಮ ಸೀರೆ ಅವ್ನ ಕರಿ, ಆಕಿನ ಹೊರ ಕಳ್ಸಂದ್ಲ ಪಾಪದ ಹೋಗಿ ಹುಡುಗಿ ಹೊರ ಕುಂತು ಇಟ್ಟತ್ತಾದ್ರನ. ಹೋಗೋಗು, ಆಕಿನ ಒಳ ಕಳ್ಸ. ಅಡಿಗೆ ಪಡಿಗೆ ಎಲ್ಲ ಹಾಗಾಗ ಬಿಟ್ಟು ಹೋಗೈತೆ ಅದು. ಹೋಗು ನೋಡವು, ಹಂಚ್ನ್ಯಾಗ ಬಿಸಿನೀರು ಜಿಗಟಕ್ಕ ಕುದಿಯಕಿಟ್ಟೈತಿ ಹುಡುಗಿ ಹಂಚ್ನ್ಯಾಗ, ಅಲ್ಲೇ ಕುದಿಯಕತ್ತಾವ ಕೊತ ಕೊತ. ನಾನು ನೋಡಿಲ್ಲ. ಆ ರೊಟ್ಟಿ ಬಡಿತೈತಿ ಬಡ ಬಡ, ಎರಡು ರೊಟ್ಟಿ ಬಡ ತೆಗಿತೈತಿ. ನಾವು ಕೂಲಿಗೆ ಹೋಗ್ತೀವಿ, ನಮ್ಗೆ ಗೊತ್ತಾಗತ್ತಾ? ಹೋಗೋಗು ಕಳ್ಸಕ್ಕಿನ.
ನೋಡಿಲ್ಲೇ, ಇಲ್ಲೇ ಬಿದ್ದಿರ್ಬೇಕು. ಏನ ಕೈಯ ಕೈಯ ಅಂದಿ, ಆ ಬಾಯಿ ಏನಾರ ನನಗಲ್ಲಿ ಕೇಳ್ತು ಒಳಗ, ಮತ್ತೆ ಏನು ಮಾಡ್ತೀನಿ ನಾ ಸುಮ್ಮನಿರುದಿಲ್ಲ. ಅವರು ಮನೆ ಕರ್ಕೊಂಡು ಹೋಗಿದ್ವಲ್ಲ ಅಲ್ಲಿ ದವಾಖಾನಿಗೆ, ಎಣ್ಣೆ ಹಚ್ಚಿ ತೇದು ಬಿಸ್ಲಿಗೆ ಕುಂದ್ರಸ್ರಿ ಒಂದ್ ತಾಸರ ಅಂತ ಹೇಳ್ಯಾರ. ಬಾಯಿ ಮುಚ್ಕೊಂಡು ನೀನ್ ನೆಲ ಕುಂದ್ರು, ಬಿಸ್ಲಾಗ ಏನು ಕುಂದ್ರಸಿಲ್ಲ ನಿನ್ನ. ಅದು ಬಿಟ್ಟು ಇಡೀ ಊರಾಗ ಈ ಊರಿಗೆ ಕೇಳಂಗ ಕೂಗ್ಯಾಡೋದು ಒದ್ರ್ಯಾಡೋದು ಮಾಡಿದಿ, ಕುತ್ತಿಗೆ ಮೇಲೆ ಕಾಲಿಡ್ತೀನಿ, ಬಂದ್ ಪಾಪ ಬರವಲ್ದಾಗ್ತಾನಗ ನೋಡುವಂತೆ ಅಂತ. ಏನ ಮತ್ತ ಕೈ ಕಾಲು ನೇಯದಲ್ದ ನಿನಗ? ಬಿಸ್ಲಿಗೆ ಮಕ್ಕಳು ಅಂದ್ರೆ ನೀನು 108 ಅಲ್ಲ ನಿನಗ? ಆ ಅಯ್ಯೋ ಬಿಡಾಡೆ, ಊರ್ ಬಿಡಾಡೆ, ನಿಮ್ದೆಲ್ಲ ನಾಟಕ ನನಗೆ ಗೊತ್ತಾಯ್ತ್ರಲೇ, ಗೊತ್ತೈತೆ. ಬಿದ್ದಿರ್ತೀನಿ ಬಿದ್ದಿರ್ತೀನಿ. ದೇವರು ನಿಮಗುನು ಹೆಣ್ಣು ಗಂಡು ಕೂಡ ಕೊಟ್ಟಾನಲ್ಲ, ನರಳ್ತೀರಿ ನೋಡು, ಅದು ನೋಡಿ ಖುಷಿ ಪಡ್ತೀನಿರಲ್ಲ, ನಾನು ಖುಷಿ ಪಡ್ತೀನಿ. ನಮ್ದೆಲ್ಲ ನಾಟಕ ಗೊತ್ತೈತಲ್ಲ, ಬಾಯಿ ಮುಚ್ಕೊಂಬೇಡ. ಈಗ ನಿನ್ನನ್ನು ನಾವು ಮನ್ಯಾಗ ಇಟ್ಕೊಂಡಿರೋದನ್ನ ಊರನ್ನರ ಸಂಬಂಧ. ನನಗಂಕ್ರು ನಿನ್ನ ಜೊತೆಗೆ ನಿನ್ನ ಮಕ ನೋಡಕ ಒಟ್ಟ ಮನಸ್ಸಿಲ್ಲ. ಆಕೆಂತ್ರ ಲಕ್ಷ್ಮಿ ನಿನ್ನ ಮ್ಯಾಗ ಒಂದಿಟ್ಟು ಮಮಕಾರ ಇತ್ತಲ್ಲ, ಅದನ್ನು ಎಲ್ಲ ತಕ್ಕಂಡ್ಲು. ತನ್ನ ಮಗಳ ಜೀವನಕ್ಕನ ಕಲ್ಲು ಹಾಕಿದ್ರ ಇನ್ನು ಒಳಗೆ ನೀನು ಕರ್ಕೊಳೋದು ಯಾವಾಗ ಗೊತ್ತಾನ ನಾವು? ರಾತ್ರಿ ಆಟ ಇಲ್ಲೇ ಬಿದ್ದ ಸಾಯಿ ನೀನು. ನಿನಗಂದ್ರ ಗೊತ್ತಾಗದ್ ನಿನಗ, ಇಲ್ಲ ಅಂದ್ರೆ ನೀನು ಇದನ್ನ ಮಾಡ್ತೀನಿ ನೀನು. ಅದನ್ನ ಕೊಳ್ಳಂದು ಸರ ಬಿಚ್ಚದ, ಅದೇದಕ್ಕೆ ಬೇಕು ನೀನು ಕೊಳ್ಳಾಗ? ಆ ಪಾಲ್ಸಿ ಬಡ್ದು ಕೈ ಸೊಟ್ಟು ಮಾಡ್ಕೊಂಡು ಬಾಯಿ ಸೊಟ್ಟು ಮಾಡ್ಕೊಂಡು ಬಿದ್ದಿದಿ, ಎದಕ್ ಬೇಕು ನಿನಗದ್ದ? ಬಿಚ್ತಾ ಇಲ್ಲ ಅದನ್ನ ಸರನ. ಆ ಕವಿತೆ ಹಾಕೊಂತ ಕೊಳ್ಳಾಗ ಅದು ದಿನಾನು ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಎಣ್ಣೆ ಬಡದು ಎಲ್ಲ ಹೇಗೆ ನೋಡೋದು ಕೊಳ್ಳಂದು. ತಾಯಿಲ್ಲದ್ನ ಪದಕದ ಸರ ಅಲ್ಲ ಅದು, ನಾಲ್ಕು ಪದಕದ ಸರ ತಾಯಿಲ್ಲದನ್ನ. ಹೌದವ್ವ ಬಿಟ್ಟಾಡಿ, ಹೌದಲ್ವ ನಿನಗ? ನನ್ನ ನಾಲ್ಕು ಪದಕ ಚೈನ ನಾ ಸತ್ತ ಮೇಲೆ ನನ್ನ ಜೊತೆಗೆ ನಾವು ಹೂಡ್ರಲ್ಲೇ ಅದನ್ನ. ನಾನು ಯಾವಾಗಿಗೂ ಕೊಡೋದಿಲ್ಲ ನಾನು. ಯಾವಾಕಿಗೂ ಕೊಡಲ್ಲ ಅಂದ್ರೆ ಆತ, ನಿನ್ನ ಹೆಡದ ಜೊತೆಗೆ ನಾನು ಅದನ್ನ ಕಳಿಸ್ತೀವಂತ. ನೀ ಸಾಯ ಮುಂದಾಗ ಈಗ ತಾಯಿಲ್ಲ ಬಿಚ್ಕೊಂತೀನಿ ಅದನ್ನ. ಓ ಯಾರ ಬರ್ರೋ, ಸಾಯಿಸ್ತಾಳ್ರೋ, ಸಾಯಿಸ್ತಾ ಬರ್ರಪ್ಪ, ಯಪ್ಪ, ಯಾರ ಬರ್ರೆ. ಮುಚ್ಚಿರೋ ಒಂದು ಗುದ್ಲೆ ಮಕಕ್ಕ ಇರಡಿ ಇಲ್ಲಿ ಗುದ್ದಿಂದ ಅಂದ್ರೆ ಮಕ ಹನುಮಪ್ಪನ ಮಕ ಆಗ್ಬೇಕು. ಮುದುಕಿ ನೀ ಎಲ್ಲಾರ? ಆ ನಡಿಲ್ಲಿ, ನಿನ್ನಂತ ಮುದುಕಿಗೆ ಸಾಯ ಹೊಡೆದ್ರು ತಪ್ಪಿಲ್ಲ, ಆದ್ರೆ ನಿನ್ನನ್ನು ಇಟ್ಕೊಂಡು ಸಕಕತ್ತೀವಲ್ಲ, ಮೂರ್ ಹೊತ್ತು ಕೂಳ್ ಹಾಕಿ ನಿಂದು ಏನು ಉಚ್ಚಿ ಬಳದ ನೋಡಿಲ್ಲಿ ಹೇಳ್ತೀನಿ ಕೇಳ, ನಾಳೆಯಿಂದ ನೀನು ಎದ್ದು ಹೋಗಿ ಉಚ್ಚಿ ಒಯ್ಬೇಕು. ಯಾರ ಒಬ್ರು ಕರ್ಕೊಂಡು ಹೋಗಿ ಹೋಗ್ತೀವಿ ನಾವು, ಎದ್ದು ಹೋಗಿ ಹೇಳ್ತ ಬರ್ಬೇಕು ನೀನು. ಅದು ಬಿಟ್ಟು ನೀನು ಮಕ್ಕೊಂಡಲ್ಲೇ ನಾಟಕ ಎಬ್ಸಿದಿ ಮತ್ತೆ ನೋಡು, ಮತ್ತೆ ಹೇಳ್ತೀನಿ ನಾನು. ಈಗ ಇಲ್ಲೇದಿದಿ ಅಂಗಳದಾಗ, ನಾಳೆ ರಸ್ತದಾಗ ಬಿಡ್ತೀನಿ ನಿನ್ನ, ನೋಡ್ ಮತ್ತೆ ಅತ್ತ. ನಿನಗೆ ಯಾವ ಮರ್ಯಾದೆನೂ ಇಲ್ಲ. ನಿನ್ನಂತ ಮುದುಕಿಗೆ ಅಲಾಲ ಅನಿಸ್ಲಿಲ್ಲ ಅಂದ್ರೆ ದೇವ್ರು ನನಗೆ ಸ್ವರ್ಗದಾಗ ಜಾಗ ಕೊಡೋದಿಲ್ಲ. ಹೊಡಿತಳೋ ಯವ್ವ, ಸಾಯ್ ಹೊಡಿತಾರಂದ್ರು, ಯಾರ ಬರ್ರೋ, ನನ್ ಕಾಪಾಡ್ರೋ, ನನ್ ಕಾಪಾಡ್ರಿ. ನೋಡು ನೋಡು, ಅದು ಹೆಂಗೀಗ ಧ್ವನಿ ಹೆಂಗ್ ಸರಿ ಆತ್ ನೋಡಿ ಈಗ. ಸೊಟ್ಟ ಬಾಯಿ ಸೀದಾ ಆತಲ್ಲ, ಆ ಚಾಕ್ರಿ ಮಾಡಿಸ್ಕೋಬೇಕಂತ ನಿಂತಿದ್ದಲ್ಲ, ಈಗ ಹೆಂಗ ನಿಚ್ಚಳ ಬಂದು ನೋಡು ಮಾತು. ನಾಟಕ ಮಾಡ್ತೀಯ ಮುದಿಗಳ್ಳಿ? ಆ ಮುದಿಗಳ್ಳಿ ನಾಟಕ ಮಾಡ್ತೀಯ? ಲೇ ಇಲ್ಲಡ ಇಲ್ಲೇ, ನಿನ್ನನ್ನು ಮಾತ್ರ ಅಷ್ಟು ಸುಲಭಕ್ಕೆ ಸಾಯಕ್ ನಾ ಬಿಡುದಿಲ್ಲ. ಯಾಕಂದ್ರೆ ನನ್ನನ್ನು ಬದುಕಕ್ ನೀ ಬಿಟ್ಟಿಲ್ಲ, ನಿನ್ನನ್ನು ಸಾಯೋದಕ್ಕೆ ನಾ ಬಿಡುದಿಲ್ಲ. ಇಂಚಿಂಚು ಅನುಭವಿಸಿ ಅನುಭವಿಸಿ ನೋವು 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 ಅಂತಾನೆ ಸಾಯ್ಬೇಕ ನಿಮ್ಮ ಬದಿಗೆ. ಪದ್ಮಕ್ಕ, ಏನ್ ಬೇದು ಯಾಕ ನಿಮ್ಮ ಅತ್ತಿ ಎಂತ ಪರಿ ಕೂಗ್ಯಾಡೋದು ಒದ್ರಾಡೋದು ಮಾಡಕತ್ತಾಳ, ಏನಾತ? ನೀನನ ಏನಿಲ್ಲ ಬಾ, ಹಾಗ ಇದ್ದಿದ್ದ ನಮ್ಮ ಅತ್ತಿದ ತಲೆ ಕೆಡಿಸ್ಬೇಡ. ಅಲ್ಲ, ಅವ ಡಾಕ್ಟ್ರ್ ಏನು ಹೇಳ್ಯಾನ, ಇದು ಕಾಲು ಕೈ ಸೊಟ್ಟಾಗಿರೋ ನೆಟ್ಟಗಾಗ್ಬೇಕಂದ್ರ ಚಂದಾಗ ಎಣ್ಣೆ ಹಚ್ಚಿ ನೇದು ಒಂದು ತಾಸು ಬಿಸ್ಲಿಗೆ ಕುಂದ್ರಿಸ್ರಿ, ಆಮೇಲೆ ಕರ್ಕೊಂಬಂದು ಬಿಸಿ ಬಿಸಿ ಜಳಕ ಮಾಡಿಸ್ರಿ, ಅಂದ್ರೆ ಎಲ್ಲ ಸರಿ ಹೋಗುತ್ತಾ ಅಂತ ಡಾಕ್ಟರ್ ಹೇಳ್ಯಾನ. ಬೇಕಾದ್ರೆ ನೀನು ನಿಮ್ಮ ಅಣ್ಣನ ಕೇಳ, ಈಗ ಬರ್ತಾನ ನೋಡಿ ನಿಮ್ಮ ಅಣ್ಣ. ಈಗ ಡಾಕ್ಟರ್ ಹೇಳೋದು ಕೇಳೋಣ ಏನು ಈಕಿನ ಕೇಳೋಣ? ಈಕಿ ಮೂರು ಹೊತ್ತು ಒಳಗಿದ್ದೇನೆ ಬೆಚ್ಚಗ, ಒಳಗಿದ್ದೇನೆ ಬೆಚ್ಚಗ ಅಂತಾಳ. ಹಂಗೆ ಬೆಚ್ಚಗ ಕೈ ಕಾಲು ಮುದ್ರಿಕೊಂಡು ಒಳಗಿದ್ರ ಯಾವಾಗ ಆರಾಮಕ್ಕಳ? ಅದನ್ನ ನಾ ಕೇಳಾಕಿ. ಎಷ್ಟು ದಿನ ಅಂತ ನಮಗೆ ಹಿಂಗೆ ಹೊರೆಯಾಗಿರ್ತಾಳ? ಆತು, ಈಕಿ ನಮಗ ಹೌದು ಮಾಡಿದ್ದಿಲ್ಲ, ಹಲ್ಲು ಮಾಡಿದ್ದಲ್ಲ. ಈಗ ಊರನಾರ ಇದಕ್ಕೆ ನಾವು ಈಕಿನ ಇಟ್ಕೊಂಡು ಸಾಕಾಕತ್ತೀವಿ. ಇಲ್ಲ ಇಟ್ಟತ್ತಿಗೆ ಈಕಿನ ಕುತ್ತಿಗೆ ಈಚಿಗೆ ಯಾವಾಗ ನಾನು ಗಟರ್ಕ್ ಒಗಿತಿದ್ ನಾನು. ನನಗದೇನು 2 ನಿಮಿಷದ ಕೆಲಸ, ಭಾಳ ತಗಲ್ಲವ ತಂಗಿ. ಪಾಪ ಯಕ್ಕ, ಹಂಗೆ ಯಾಕೆ ಮಾಡ್ತೀಯ ಯವ್ವ? ಪಾಪ ಮುದುಕಿ ಏಟ ಮಾಡ್ಲಿ ನಿಮ್ಮತ್ತಿ, ಹಂಗೆ ಮಾಡ್ಬೇಡವ, ಹಂಗೆ ಮಾಡ್ಬೇಡ. ಹಾಂ, ಆಗಿದ್ದಾತು ಹೋದಿದ್ದೋತ, ನೀನು ಆಕಿ ಮನುಷ್ಯತ್ವ ಬಿಟ್ಟಾಳ ಅಂತಂದು ನೀ ಮನುಷ್ಯತ್ವ ಬಿಡ್ಬೇಡವ, ನೀ ಮನುಷ್ಯತ್ವ ಬಿಡ್ಬೇಡ. ಹಾಂ, ಇರುವಲ್ದಕ್ ಬಿಡ ಯಕ್ಕ. ಹಾಂ, ಏನಾತು ಏಟ ಮಾಡ್ಲಿ, ಅತ್ತೆಲ್ಲನ ತಾಯಿ ಸಮಾನ. ನೋಡ್ಕೇರಿ ನೋಡ್ಕೇರಿ, ಇನ್ನೆಷ್ಟು ದಿನ ಬಾಳ್ತಾಳ? ಹಿಂದೆ ಬಾಳ್ದಂಗೇನು ಮುಂದೆ ಬಾಳ್ತಾಳ? ಇಲ್ಲ, ಏನಾಗ್ಲೇ ನಿಂತಾಳ ದಂಡಿಗೆ, ಬಿದ್ಲಂದ್ರೆ ಆತು, ಮಣ್ಣು ಹಾಕಿ ಬರ್ತೀವಿ. ಏನು ಎಲ್ಲ ಊರು ಬಿಡಾಡಿ ಆಕೆ ಆದ್ರಿಂದ ನನ್ನನ್ನು ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಹೆದರ್ಸದ ಹೆದರ್ಸ್ತಾಳ. ನೀನ್ ನನ್ನ ಕುಣ್ಯಾಗ ನಿಂದ್ರಿಸಿ ದೂಕಾಗ ತಯಾರಾಗಿಲ್ಲಲೇ. ಏನ ಅಂತವ ಮುದುಕಿ, ಅರ್ಥನ ಆಗೋಲ್ಲ ನನಗಂಕ್ರಿ. ಅದೇಂಗ್ ನಿಮ್ಗೆ ಅರ್ಥ ಆಗತ್ತಾ ಏನ? ಆಕಿ ಏನಂದ್ಲು ಅಂದ್ರ, ಇವರೆಲ್ಲರೂ ನನ್ನನ್ನು ಸಾಯಿಸ್ತೀನಿ ಸಾಯಿಸ್ತೀನಿ ಅಂತಂದು ಈರಾಡಿ ಬರ್ತಾರ, ನೀ ನನ್ನನ್ನು ಕುಡಿಮೆ ನಿಂದ್ರಿಸಿ ನೂಕಕತ್ತಿಯಲ್ಲಾಗ್ಲೇ ಕುಣಿಯಾಗ ಅಂತ ಬಯಕತ್ತಾಳ ನಿನಗುನು. ಹಿಂಗ ಮಾಡೋದಕ್ಕಿ. ಏನು ಮಾಡ್ತೀವ ಹಂಗ ಅವ್ರವ್ರ ಮನೆ ಬಾಳೆ ಅವ್ರವ್ರಿಗೆ ಗೊತ್ತಿರ್ತಾವು. ಈಗ ಮತ್ತೆ ನೀವು ಹೊರಗೆ ಕುಂದ್ರಿಸಿ ಕಲ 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 ಮಾಡಿದ್ರ ನೋಡ ಜನರಿಗೆ ಏನು ಅನ್ಸುತ್ತಂದ್ರೆ, ಪದ್ಮಕ್ಕ, ಮುದುಕಿನ ನೀವೇನ ಮಾಡಕತ್ತೀರನ ಸಾಯಿಸ್ತೀರನ ಅನ್ನಂಗೆ ಅನ್ಸುತ್ತ. ನೀವು ಏನು ನೇಯ್ತಿರ್ತಿಯಲ್ಲ ನೀನು ಕೈ ಕಾಲು ನಿಗಿಚಿ ನಿಗಿಚಿ, ಆಕಿ ಯವ್ವ ನೋವತ, ಯವ್ವ ನನ್ನ ಕೈ ಮುರ್ಲ, ಯವ್ವ ನನ್ನ ಸೊಂಟ ಮುರ್ಲ ಅಂತಿರ್ತಾವಳ. ಇಡೀ ಊರಂತ ಊರ್ ಮಂದಿ ನಾವೇನು ಮಾತಾಡ್ಕೋತೀವಂದ್ರ, ಇಷ್ಟು ದಿನ ಉರ್ಸ್ಕೊಂಡ್ಲು ಅತ್ತಿ ಸೊಸ್ತೆ ಅಂದ್ರೆ, ಈ ಸೊಸ್ತ್ಯಾರ ನೋಡಲ್ಲಿ, ಆ ಇಬ್ರು ಸೊಸ್ತ್ಯಾರು ಸೇರಿ ಅತ್ತಿನ ಹೆಂಗೆ ಉರಿಸ್ಕೊಂಡ್ರು ಅಂತಂದು ನಾವು ಮಾತಾಡ್ಕೊಂತಿರ್ತೀವಿ ಅಷ್ಟೇ. ನನ್ನ ಕ್ಷಮಿಸ್ರಿ ದಯವಿಟ್ಟು, ನನ್ನ ಧ್ವನಿ ಸರಿ ಇಲ್ಲ. ಇರಲಿ ಅಂದ್ರೆ ವಿಡಿಯೋ ಮಾಡ್ತೀನಿ, ಬೇಡ ಅಂದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಲ್ಲ. ಏನಂದ್ರೆ ಭಾಳ ಕೆಡ್ದಾಗ ಕೇಳುತ್ತಾ ನನ್ನ ಧ್ವನಿ, ನನಗೆ ಗೊತ್ತಾಗುತ್ತೆ ಕೆಡ್ದಾಗ ಕೇಳುತ್ತಾ ಅಂತಂದು ಇರಿಟೇಟ್ ಆಗುತ್ತೆ ಯಾರಿಗಾದ್ರೂ. ಹಾಕು ಅಂದರೆ ಹಾಕ್ತೀನಿ ಇದ ಧ್ವನಿ ಒಳಗೆ, ಬೇಡ ಅಂದ್ರೆ ಖಂಡಿತವಾಗ್ಲೂ ಹಾಕಲ್ಲ. ನಿಮ್ಮ ಕಿವಿನ ಪಾವನ ಮಾಡಕ್ಕೆ ನನಗೆ ಇಷ್ಟ ಇಲ್ಲ. ದಯವಿಟ್ಟು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ, ವಿಡಿಯೋ ಹಾಕ್ಲಾ ಬೇಡವಾ ಅಂತೇಳಿ. ಇಲ್ಲ ರೆಸ್ಟ್ ಮಾಡಕ್ಕ, ನಿನ್ನ ವಯಸ್ಸಿಗೆ ಒಂಚೂರು ರೆಸ್ಟ್ ಕೊಡು, ನಾಳೆಯಿಂದ ಹಾಕು ಅಂದ್ರೆ ನಾಳೆಯಿಂದ ಹಾಕ್ತೀನಿ. ನಂದು ಹೆಂಗಂದ್ರೆ ಧ್ವನಿ ಹೇಳ್ಬಿಡ್ತೀನಿ ನಾನು. ಮೊದಲೇ ದಿನ ಸ್ವಲ್ಪ ಕುತ್ಕೊಂಡಿರುತ್ತೆ, ಎರಡನೇ ದಿನ ಸ್ವಲ್ಪ ಪರವಾಗಿಲ್ಲ ಒಂಚೂರು ಮಾತಾಡ್ಬೋದು ಅನ್ನೋ ಲೆವೆಲ್ಗಿರುತ್ತೆ, ಮೂರನೇ ದಿನ ಪೂರಾ ಮಕ್ಕಂಬಿಡುತ್ತೆ.
ನೀವು ಏನು ಮಾತಾಡೋಕ್ಕಾಗಲ್ಲ ಹಂಗ. ಕಿರ್ಚಿದ್ರು ಬೇರೆಯವ್ರು ಕೇಳಲ್ಲ. ಈಗಾದ್ರೂ ನಂಗೆ ಕಷ್ಟ ಆಗತ್ತೆ ಮಾತಾಡಕ್ಕೆ. ಅದಕ್ಕೆ ವಿಡಿಯೋ ಲಾಸ್ಟ್ ಒಳಗೆ ಮಾತಾಡಕತ್ತೀನಿ ನಾನು. ಹಾಕಂದ್ರೆ ಹಾಕ್ತೀನಿ ವಿಡಿಯೋ, ಇಲ್ಲ ಅಂದರೆ ಇಲ್ಲ. ನಂಗೆ ಫುಲ್ ಹುಷಾರಾದ್ಮೇಲೆ, ನಾನು ಆರಾಮಾಗಿ ಮಾತಾಡ್ತೀನಿ ಅಂತ ಅನ್ಸಿದ್ಮೇಲೆ ನಾನು ವಿಡಿಯೋ ಹಾಕ್ತೀನಿ. ಅದು ಓಕೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಕಿ ಅಕ್ಕ ಅಂತೇಳಿ ಹಾಕ್ತೀನಿ. ಬೇಡ ಅಂದ್ರೆ ದಯವಿಟ್ಟು ನಿಮ್ಮ ಕಿವಿಗಳಿಗೆ ಹಿಂಸೆ ಕೊಟ್ಕೋಬ್ಯಾಡ್ರಿ ನನ್ನ ಧ್ವನಿಯಿಂದ. <coughs> ಸಾರಿ, I'm extremely sorry. ಕ್ಷಮಿಸ್ಬಿಡ್ರಿ ನನ್ನ. Bye, thank you.